ನೋಡಿ ಫ್ರೆಂಡ್ಸ್, ಇವತ್ತು ನಿಮಗೆ ಒಳ್ಳೆ ನಾಟಿ ವೈದ್ಯರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಇದು ಕಗ್ಗಲಿಪುರ ಅನ್ನೋ ವಿಲೇಜಲ್ಲಿ ಒಬ್ಬರು ನಾಟಿ ವೈದ್ಯರು ಸಿಗ್ತಾರೆ ನಿಮಗೆ. ಇದು ಬೆಂಗಳೂರಿಂದ 20 ಕಿಲೋಮೀಟ್ರ್ ಆಗುತ್ತೆ. ತಲಘಟ್ಟಪುರ ಮಾರ್ಗವಾಗಿ ನೈಸ್ ರೋಡು ದಾಟಿ ಹೋದರೆ ಇದು ಕಗ್ಗಲಿಪುರ ಅನ್ನೋ ವಿಲೇಜ್ ಸಿಗುತ್ತೆ. ಮುಂದೆ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಎಲ್ಲಿ ಅಂತ ತೋರಿಸ್ತೀನಿ. ಈ ವಿಲೇಜ್ಗೆ ನಿಮಗೆ ಬನ್ನರ್ಘಟ್ಟೆಯಿಂದನೂ ಬರ್ಬೋದು. ನೋಡಿ ಕಾಣಿಸ್ತಾ ಇದೆ ನೋಡಿ, ಇದೇನೇ ಕಗ್ಗಲಿಪುರ ಅನ್ನೋ ವಿಲೇಜು. ಬನ್ನರ್ಘಟ್ಟೆಯಿಂದ 8 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 20 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಬಂದು ಬಲಗಡೆ ಅಂಗಡಿ ಲೈನಲ್ಲಿ ಯಾರನ್ನು ಬೇಕಾದ್ರೂ ಕೇಳಿದ್ರೆ ಹೇಳ್ತಾರೆ ಬಸವರಾಜಪ್ಪರ ಮನೆ ಯಾವುದು ಅಂತ. ಅಂಗಡಿ ಲೈನಲ್ಲಿ ಬ್ಯಾಕ್ ಸೈಡಲ್ಲಿ ಪೋಸ್ಟ್ ಆಫೀಸ್ ಅಂತ ಬರುತ್ತೆ. ಈ ಪೋಸ್ಟ್ ಆಫೀಸ್ ಪಕ್ಕದಲ್ಲೇ ಬಸವರಾಜಪ್ಪರ ಮನೆ ಇರೋದು. ಆ ಬಸವರಾಜಪ್ಪರ ಮನೆಯಲ್ಲಿ ಒಂದು ಅಜ್ಜಿ ಇದ್ದಾರೆ, ಕಾಳಮ್ಮ ಅಂತ. ನೋಡಿ ಕಾಣಿಸ್ತಾ ಇದ್ದಾರಲ್ಲ, ಇವರು ಅಜ್ಜಿ ಕಾಳಮ್ಮ ಅಂತ. ಇವರು ಬೆಂಕಿಲಾಗಿರೋ ಗಾಯ, ಬಿಸಿನೀರಲ್ಲಿ ಹಾಕಿರೋ ಒಬ್ಳೆ, ಆಮೇಲೆ ಹಲ್ಲು ನೋವು, ತುಂಬ ಹಲ್ಲು ನೋವು ಇರ್ತಾ ಇದ್ರೆ ಇದಕ್ಕೆಲ್ಲನೂ ನಿಮಗೆ ಔಷಧಿ ಕೊಡ್ತಾರೆ. ಇಲ್ಲಿ ತುಂಬ ಜನ ಬಂದಿದ್ದಾರೆ, ಮಂಡ್ಯ, ಮೈಸೂರಿಂದ ಎಲ್ಲ ಬಂದು ಔಷಧಿ ತಗೊಂಡು ಗುಣವಾಗಿದ್ದಾರೆ. ಒಮ್ಮೆ.